ಕಳಸ ಬಂಗಾರ ಹುಲಿಯೇ ಶೃಂಗಾರ.
ಆ ತೇರು ಸಿಂಗಾರ ಕಳಸ ಬಂಗಾರ ಹುಲಿ ಸಿಂಗಾರ, ಹುಲಿಯ ಸಿಂಗಾರ ಗಿರಿಯ ಮೇಲೆ ಮಾದೇವನ ಸಾಕಾರ. ಓ ಹುಲಿಯ ಸಿಂಗಾರ ಗಿರಿಯ ಮೇಲೆ ಮಾದೇವನ ಸಾಕಾರ.
ಅಣ್ಣ ಮದೇವ ನಿನ್ನ ಸಣ್ಣ ತೇರಿನ ಮೇಲೆ
ಮಾದೇವನ ಸಾಕಾರ. ಅಣ್ಣ ಮದಯ ನಿನ್ನ ಸಣ್ಣ ತೇರಿನ ಮೇಲೆ ಮಾದೇವನ ಸಾಕಾರ. ಅಣ್ಣ ಮದಯ್ಯ ಹೊರಗವರ ಸ್ವಾಮಿ ನೀವೇ ಆಧಾರ. ಗಿರಿಯ ಮದೇವ ಹೊರಗವರ ಸ್ವಾಮಿ ನೀವೇ ಆಧಾರ. ತೇರು ಸಿಂಗಾರ ಕಳಸ ಬಂಗಾರ ಹುಲಿ ಸಿಂಗಾರ. ತೇರು ಸಿಂಗಾರ ಕಳಸ ಬಂಗಾರ ಹುಲಿ ಸಿಂಗಾರ. ಹುಲಿಯ ಸಿಂಗಾರ ಗಿರಿಯ ಮೇಲೆ ಮಾದೇವನ ಸಾಕಾರ. ಹುಲಿಯ ಸಿಂಗಾರ ಗಿರಿಯ ಮೇಲೆ ಮಾದೇವನ ಸಾಕಾರ.
ದುಃಖದಿಂದ ಬಹುಜನ ದುಃಖದಿಂದ ಬಂದವ್ರೆ.
ನೀವೇ ಆಧಾರ ದೇವಾ ನೀವೇ ಆಧಾರ. ಮಕ್ಕಳ ವರವ ಕರುಣಿಸು ಸ್ವಾಮಿ ನೀವೇ ಆಧಾರ. ಓ ವರವ ಕರುಣಿಸು ಸ್ವಾಮಿ ನೀವೇ ಆಧಾರ. ತೇರು ಸಿಂಗಾರ ಕಳಸ ಬಂಗಾರ ಹುಲಿಯೇ ಸಿಂಗಾರ. ಆ ತೇರು ಸಿಂಗಾರ ಕಳಸ ಬಂಗಾರ ಹುಲಿಯೇ ಸಿಂಗಾರ. ಹುಲಿಯ ಸಿಂಗಾರ ಗಿರಿಯ ಮೇಲೆ ಮಾದೇವನ ಸಾಕಾರ. ಹುಲಿಯ ಸಿಂಗಾರ ಗಿರಿಯ ಮೇಲೆ ಮಾದೇವನ ಸಾಕಾರ. ನಮಗೆಲ್ಲ ಮಾದೇವನೇ ಆಧಾರ, ಊರಿಗೆಲ್ಲ ಮಾದೇವನೇ ಆಧಾರ.
ಯಾವಾಗ ಈ ಪ್ರಕಾರ ಗಂಡುಲಿ ಮೇಲೆ ಕೂತ್ಕೊಂಡು ಏನು ಕಾಣದ ಪೆದ್ದ ಜಂಗುಮನಾಗಿ ಆ ಶಂಕರ ಬೋಳಿ ಬೆಟ್ಟಕ್ಕೆ ಬಂದು ತಾವು ಕೂತ್ಕೊಂಡು ಬಂದು ಹುಲಿಯಿಂದ ಕೆಳಗಡೆ ಇಳಿದುಬಿಟ್ಟು ಹುಲಿಯನ್ನು ಬೆನ್ನು ಸಾವರಿ ಕರಿ ಗುಂಡು ಮಾಡಿ ಬೆನ್ನಿಗನ ಗುತ್ತಿಗೆ ತಳ್ಳಿಬಿಟ್ಟು, ನೋಡಪ್ಪ ಕೆಂಬರ್ಗ, ನಾನು ಭಕ್ತರು ಉದ್ಧಾರಕ್ಕೆ ಹೋಗ್ತಾ ಇದ್ದೀನಿ, ಬರೋ ತನಕ ನನ್ನ ಭಕ್ತರ ಕಣ್ಣು ಗೋಚರ ಆಗ್ಬೇಡ, ನನ್ನ ದುಷ್ಟರ ಕಣ್ಣು ಮಾತ್ರ ಏಳನ್ ಬಾಯಿ ಏಕನಾಗಬೇಕು, ಭಕ್ತರ ಕಣ್ಣು ಮಾತ್ರ ಕರಿ ಕಲ್ಲಾಗಿ ಇಲ್ಲೇ ಇರು ಅಂತ ಹೇಳಿ ಹುಲಿಯನ್ನ ಕಲ್ಲು ಮಾಡಿ ಒಂದು ಹಳ್ಳಕ್ಕೆ ತಳ್ಳಿಬಿಟ್ಟು ಏನು ಕಾಣದ ಪೆದ್ದ ಜಂಗುಮನಾಗಿ ಎಪ್ಪತ್ತೇಳು ವರ್ಷ ತುಂಬಿದ ಹಣ್ಣದ ಮುದುಕ ಪರಿವೇಶವನ್ನು ತಾಳ್ಕೊಂಡು ಹಳ್ಳಕಂತ ಬೀಳ್ತಾ ಇರುವಂತೆ, ತಿಟ್ಟಕಂತ ಮುಖದ ಮೇಲೆ ಕೇಳುವರಂತೆ.
ಹೌದಪ್ಪ. ಹಾ ಹಾ. ನಿಜ. ಹೌದು. ಹೌದಪ್ಪ. ಹಾ. ನಿಜ. ಹೌದು. ಹೌದು. ಹಾ. ಹೌದಪ್ಪ. ಹಾ ಹೌದು. ನಿಜ ನಿಜ.
ಆ ನಾಡು ಬೆತ್ತವನ್ನ ಊರುಗಳು ಮಾಡ್ಕೊಂಡು ಕಾಡಲ್ಲಿ ಬರೀ ಪಾದದಲ್ಲಿ ಬರ್ತಾ ಇರುವಂತೆ.
ಹೌದು. ಹಾ ಹಾ.
ಕಾಡಲ್ಲಿ ಒಂದು ವಿಷಯದಂತೂ ಹಾವು ಅಲ್ಲಿ ಗೊತ್ತಾಗೋದು ನೋಡ್ಕೊಬಿಟ್ಟುವಂತೆ.
ಹೌದು.
ಪರಮಾತ್ಮ ಬರೀ ಪಾದದಲ್ಲಿ ಹೋಗ್ತಿದ್ದಲ್ಲ, ಮುಳ್ಳು ಚೊಚ್ಚಬಹುದು, ಕಲ್ಲು ಒತ್ತಬಹುದು ಎಂಬುದಾಗಿ ಕಲ್ಲು ಮುಳ್ಳು ಗಾಡಿ ಗುಡಿಸಿ ದಾರಿ ಮಾಡ್ಕೊಡ್ತಾ ಇರುವಂತೆ.
ಹೌದಪ್ಪ. ಆ.
ಎಲ್ಲ ಅಕ್ಷಯ ಪಕ್ಷ ಕಾಲು ಅಂತ ಪುಷ್ಪವನ್ನ ಕಿತ್ತಿ ಆ ಪರಮಾತ್ಮ ಹೂವಿನ ಒಡ್ಡಾಲ್ದು ಹೋಗ್ಲಿ ಅಂತ ಹೇಳಿ ಎಲ್ಲ ಪ್ರಾಣಿ ಪಕ್ಷಿಗಳೆಲ್ಲ ಹೋಗ್ಲಿಕ್ಕೆ ಕೊಂಡಾಡಿ ಕಳ್ತಾ ಇರುವಂತೆ.
ಹಾ ಹಾ. ಹೌದು. ಆ ಹೇಗೆ?